ಪ್ರಚಾರ ನೀಡಿ, ಕೈ ಜೋಡಿಸಿ. ನಾವು ಈಗಾಗಲೇ ಪ- ಗ್ರಾಮ ಪಂಚಾಯತ್ ಪಿ ಡಿ ಒಗಳಿಗೆ ಬರೆದೀವಿ, ಇ ಅವರಿಗೆ ಹೇಳಿದ್ದೀವಿ, ಮಾಧ್ಯಮ ಮಿತ್ರರಿಗೆ ಹೇಳಿದ್ದೀವಿ. ನಾವು ಈ ರೋಗವನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸ್ಬೇಕಾಗಿದೆ. ನಾನು ಭಾಳಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಆ, ನಮ್ಮ ಆ, ಸ್ಕೂಲಲ್ಲಿ ಅಥವಾ ಜನಸಾಮಾನ್ಯರಲ್ಲಿ. ಏನಂತಂದರೆ, ಬೀದಿ ನಾಯಿಗಳ ಸಂಖ್ಯೆ ಯಾಕೆ ಜಾಸ್ತಿ ಆಗಿದೆ ಅಂತಂದರೆ, ನಮ್ಮಲ್ಲಿ ಆ ಸ್ಥಿತಿ ಪ್ರಜ್ಞೆ ಬರಬೇಕು ಅಂತ ಹೇಳುವಂಥ ನನ್ನ ಅಪೇಕ್ಷೆ. ಯಾಕಂತಂದರೆ ಹೆಣ್ಣು ನಾಯಿ ಸಾಕ್ತಾರೆ, ಬೇಕು ಅಂತ ಹೇಳಿದ್ರೆ ಅದನ್ನು ಮರಿ ಹಾಕಿದ ತಕ್ಷಣ ಯಾರಿಗೂ ಬೇಕಾಗೋದಿಲ್ಲ. ಆ ಮರಿಗಳನ್ನು ತಂದುಬಿಟ್ಟು ಎಲ್ಲೋ ಬಿಡ್ತಾರೆ. ಆ ಮರಿಗಳನ್ನು ನೋಡಿಬಿಟ್ಟು ಎಷ್ಟೋ ಮಹಿಳೆಯರು, ಮಕ್ಕಳು ಬಹುತೇಕವಾಗಿ ಅದ್ರ ಮೇಲೆ ಕರುಣೆ ಇರ್ತದೆ, ಅದಕ್ಕೆ ಬಿಸ್ಕೆಟು ಆಹಾರ ಕೊಡ್ತಾರೆ. ಅದೇ ದೊಡ್ಡದಾಗಿ ಬೀದಿ ನಾಯಿಗಳಾಗ್ತಾ ಇದೆ. ಸೊ ಹಾಗಾಗಿ ನಾವು ಈ ಸಿದ್ದಾಪುರದಲ್ಲಿ ಕೆಲವೊಂದು ಭಾಗದಲ್ಲಿ ನೋಡಿದ್ರೆ, ಎ ಪಿ ಎಮ್ ಸಿಯಲ್ಲಿ, ಹೊಸೂರು ಸರ್ಕಲ್ಲು, ಚಂದ್ರಗುತ್ತಿ ಸರ್ಕಲ್ಲು, ಕೆಲವು ಕಡೆ ನೋಡಿದಾಗ ಗುಂಪು ಬೀದಿ ನಾಯಿಗಳು ಕಾಣ್ತವೆ. ಇವು ಹೇಗೆ ಹುಟ್ಕೊಂಡು ಅಂದರೆ, ಯಾವುದೂ ಅದಕ್ಕೆ ಪ್ರೊಟೆಕ್ಷನ್ ಇರೋದಿಲ್ಲ, ಅವೇ ಬೀದಿ ನಾಯಿಗಳು ಹುಟ್ಕೊಂಡಿದೆ. ಎಲ್ಲೂ ಬೇಕಾದಲ್ಲಿ ಆಹಾರವನ್ನು ಕೊಡುವಂಥ ಪದ್ಧತಿಯನ್ನು ನಿಲ್ಲಿಸಬೇಕು. ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಕೆಲವೊಂದು ನಿರ್ದಿಷ್ಟ ಜಾಗದಲ್ಲಿ ಮಾತ್ರ ಆಹಾರ ಕೊಡಬೇಕು ಅಂತ ಹೇಳಾಗಿದೆ. ದಯವಿಟ್ಟು ಬೀದಿ ನಾಯಿಗಳ ಸ್- ಬಗ್ಗೆ ನಾವು ಬಹಳ ಕಾಳಜಿ ಇರಬೇಕು. ಇವತ್ತು ಎಷ್ಟೋ ಜನರು ಬೀದಿ ನಾಯಿ ಕಡಿತದಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ನಾನು ಪಟ್ಟಣ ಪಂಚಾಯಿತಿಯವರಿಗೂ ಭಾಳಷ್ಟು ನಾನು ರೈಟಿಂಗ್ನಲ್ಲೂ ಕೊಟ್ಟಿದ್ದೀನಿ. ನೀವು ಒಂದು ಅದ್ರ ಬಗ್ಗೆ ಒಂದು ಎ ಬಿ ಸಿ ಕಾರ್ಯಕ್ರಮ ಮಾಡಿ, ಅನಿಮಲ್ ಬರ್ತ್ ಕಂಟ್ರೋಲ್ ಕಾರ್ಯಕ್ರಮ ಮಾಡಿ. ಅದಕ್ಕೆ ಒಂದು ಟೆಂಡರ್ ಪ್ರಕ್ರಿಯೆ ಇದೆ, ಪೌರಾಡಳಿತ ನಿರ್ದೇಶನಾಲಯದಿಂದ ಒಂದು ಸರ್ಕ್ಯುಲರ್ ಇದೆ, ಅದನ್ನು ಫಾಲೋ ಮಾಡಿ. ಬೇಡ ಅಂತಂದರೆ ನೀವು ಅಟ್ಲೀಸ್ಟ್ ಇರುವಂಥ ಬೀದಿ ನಾಯಿಗಳಿಗೆ ನೀವು ಹಿಡ್ಕೊ ಬಂದರೆ ಲಸಿಕೆಯನ್ನು ನಾವೇ ನೀಡ್ತೀವಿ ಅಂತ ಹೇಳಿಬಿಟ್ಟು ಸ್ಪಷ್ಟವಾಗಿ ನಾವು ಅದನ್ನು ತಿಳಿಸಿದ್ದೀವಿ. ಆ ನಿಟ್ಟಿನಲ್ಲಿ ಅವರು ಸಹಿತ ಮುಂದುವರಿತಾ ಇದ್ದಾರೆ.
ಆರ್ಥಿಕವಾಗಿ ಹಿಂದಿರ್ತಕ್ಕಂಥ ಸಮೂಹಗಳೇನಿದ್ದಾವೋ ಅವರಿಗೆ ಧೈರ್ಯವನ್ನು, ಶಕ್ತಿಯನ್ನು ತುಂಬುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾಯಿದೆ. ಇವತ್ತು ಹೈನುಗಾರಿಕೆಯನ್ನು ನಂಬಿಕೊಂಡು ಬಹಳಷ್ಟು ತಾಯಂದಿರು ಇವತ್ತು ತಾವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಹಸುಗಳನ್ನು ಬಹಳ ಪ್ರೀತಿಯಿಂದ ಸಾಕೋದ್ರ ಮುಖಾಂತರ ಹಾಲನ್ನು ಶೇಖರಣೆ ಮಾಡಿ ಮನೆ ಬಳಕೆಗೆ ಮಿಕ್ಕಿರ್ತಕ್ಕಂಥ ಹಾಲನ್ನು ಡೇರಿಗೆ ಕೊಡೋದ್ರ ಮುಖಾಂತರ ನಾಡಿನ ಹಾಲಿನ ಹಸಿವನ್ನು ನೀಗಿಸ್ತಕ್ಕಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ. ನೀವು ಇನ್ನೊಂದು ಕಡೆ ಹಸುವಿನಿಂದ ಬಂದಿರತಕ್ಕಂಥ ಸಗಣಿ ಇರ್ಬೋದು, ಜಂಜಲ್ ಇರ್ಬೋದು, ಇವೆಲ್ಲವೂ ಕೂಡ ರೈತನಿಗೆ ಬೇಕಾಯಿತು. ಫರ್ಟಿಲೈಸರ್ನ ಬಳಕೆಯನ್ನು ಮಾಡ್ಕೊಳ್ಳೋದು ಮಾಡ್ದೇ ಸಾವಯವ ಕೃಷಿಗೆ ಹೋಗಿ ಸಾವಯವ ಕೃಷಿಯಿಂದ ಬೆಳೆದಿರ್ತಕ್ಕಂಥ ಬೆಳೆ ಆಹಾರ ಧಾನ್ಯ ಏನಿದೆಯೋ ಅದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಆಹಾರವನ್ನು ನಾವು ಸೇವಿಸಿದಾಗ ಒಳ್ಳೆ ಆರೋಗ್ಯವಿರ್ತಕ್ಕಂಥ ದೇಹವನ್ನು ನಾವು ಮತ್ತು ನಮ್ಮ ಮನೆಯಲ್ಲಿರ್ಬೋದು, ಮಕ್ಕಳು ಪಡೆಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಆಹಾರಕ್ಕೆ ಪೂರಕವಾಗಿರ್ತಕ್ಕಂಥ ಈ ಹಸುಗಳನ್ನು ಸಾಕೋ ಹೆಚ್ಚೆಚ್ಚು ಸಾಕೋದ್ರ ಮುಖಾಂತರ, ಹೆಚ್ಚು ಸಗಣಿಯನ್ನು ನಾವು ಮಾಡೋದ್ರ ಮುಖಾಂತರ ನಾವು ದಡ್ಡಿ ಗೊಬ್ಬರವನ್ನು ಮಾಡಿ ಇವತ್ತು ನಾವು ಬೆಳೀತಕ್ಕಂಥ ಎಲ್ಲ ಬೆಳೆಗೂ ಕೂಡ ಅದನ್ನು ಅದರ ಉಪಯೋಗವನ್ನು ನಾವು ಹೆಚ್ಚೆಚ್ಚು ಮಾಡಿದಾಗ ಒಳ್ಳೆ ಫರ್ಟಿಲೈಸರ್ ಇಂಥ ಬಳಸದೇ ನಾವು ಒಳ್ಳೆಯ ಆಹಾರ ಧಾನ್ಯವನ್ನು ಬೆಳೆಯೋಕ್ಕೆ ಸಾಧ್ಯ ಸಾಧ್ಯ ಅದರ ಅದರ ಅರಿವು ಕೂಡ ನ ತಮ್ಮೆಲ್ಲರೂ ಕೂಡ ಇದೆ ಅನ್ನೋದು ಮಾತ್ರ ಹೇಳೋಕ್ಕೆ ಬಯಸ್ತೇನೆ ನಾನು. ಇನ್ನೊಂದು ಕಡೆ ಈಗಾಗಲೇ ಸೂಕ್ಷ್ಮವಾಗಿ ಮಾತಾಡಿರ್ತಕ್ಕಂಥ ಡಾಕ್ಟ್ರು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಸಹಾಯಧನವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ, ಸರ್ಕಾರ ಕೊಟ್ಟಿದೆ. ಆದರೆ ಸರಿಯಾದ ರೀತಿಯಲ್ಲಿ ನಾವು ಪ್ರಾಮಾಣಿಕವಾಗಿ ಆ ವ್ಯಕ್ತಿಗಳಿಗೆ ನಾವು ಮುಟ್ಟಿಸಿದ್ವಿ ಅನ್ನೋ ಮಾತನ್ನು ಕೂಡ ತಾವು ಹೇಳಿದ್ವಿ. ಹೀಗೆ ಅನೇಕ ರೀತಿಯ ಸವಲತ್ತನ್ನು ಪಡೆಯೋದ್ರ ಮುಖಾಂತರ ನಾವು ಹಸುಗಳನ್ನು ಸಾಕುವಂಥದ್ದು ನಾವು ಮಾಡಲೇಬೇಕಾಗುತ್ತೆ. ನಮ್ಮ ಕೃಷಿಗೆ ನಾವೆಲ್ಲ ಮಾಡ್ತಾ ಇದ್ವಿ, ನಾವು ನಾವು ಕೃಷಿಗಾಗಿ ಎತ್ತುಗಳನ್ನು ಬಳಸ್ತಾ ಇದ್ವಿ, ಈಗೂ ಭಾಳಷ್ಟು ಬಳಸ್ತಾ ಇದ್ದಾರೆ. ಈಗ ಹೆಚ್ಚಿನ ಈಗ ಹಸುಗಳಿಗೆ ಕೃಷಿಗೆ ಬಳಸುವಂಥದ್ದು ನಾವು ಯಂತ್ರೋಪಕರಣಗಳನ್ನು ಬಳಸ್ತಾ ಇದ್ದೀವಿ.